ಹಾಯ್, ಹಲೋ, ಆಯ್ಕೆ ನಿಮ್ಮದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೀವು ಅದಕ್ಕಿಂತ ಪೂರ್ವದಲ್ಲಿ ನೀವಿನ್ನೂ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು, ಇವತ್ತಿನ ಒಂದು ಸಂಚಿಕೆಯನ್ನು ನಾವು ಪ್ರಾರಂಭಿಸೋಣ ಬನ್ನಿ. ಆಯ್ಕೆ ನಿಮ್ಮದು ಯಾವುದು, ಎಲ್ಲಿ ನೋಡೋಣ. CBSE Kannada course A ಸಿರಿಗನ್ನಡ ಆಯ್ಕೆ ನಿಮ್ಮದಿರುತ್ತದೆ. ಯಾಕೆ ಇದು ಅಂತ ನಾನು ಇವತ್ತು ಮತ್ತೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಮಗೆಲ್ಲರಿಗೂ ಏನು ಅನಿಸ್ತಾ ಇದೆ ಅಂದರೆ ಸಿರಿಗನ್ನಡ ಅದೊಂದು ಸ್ಟ್ಯಾಂಡರ್ಡ್, ಖಂಡಿತ ಹೌದು. ಯಾಕಂದರೆ ನಮ್ಮ ಮಾತೃಭಾಷೆ ಎಲ್ಲಿ ನಮ್ಮನ್ನು ತಪ್ಪಿ ಹೋಗ್ಬಿಡುತ್ತದೋ ಅನ್ನೋದು ನಮ್ಮೆಲ್ಲರ ಒಂದು ಅಭಿಪ್ರಾಯವಾಗಿರುತ್ತದೆ. ಯಾಕಂದರೆ ಅದು ಸ್ಟ್ಯಾಂಡರ್ಡ್ ಇದೆ. ಕನ್ನಡ ಸ್ಟ್ಯಾಂಡರ್ಡ್ ಇದ್ದಷ್ಟು ನಮ್ಮ ಭಾಷೆ ಉಳಿಯುತ್ತದೆ. ಸ್ಟ್ಯಾಂಡರ್ಡ್ ಇದ್ದರೆ ಇನ್ನೊಬ್ಬರು ಅದನ್ನು ಮಾಡಲಿಕ್ಕಾಗೋದಿಲ್ಲ, ನಾವುಗಳೇ ಮಾಡಬೇಕಾಗುತ್ತದೆ ಅನ್ನೋದು ನಮ್ಮ ಒಂದು ವಾದ, ಅಭಿಪ್ರಾಯ. ಅದು ಖಂಡಿತವಾಗಿ ಹೌದು, ಅದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಎಲ್ಲರೂ ಹಂಚಿಕೊಳ್ತಾರೆ, ಹಂಚಿಕೊಳ್ಳಲೇಬೇಕಾಗುತ್ತದೆ. ಯಾಕಂದರೆ ಅದು ನಮ್ಮ ಭಾಷೆ ಅಲ್ಲವೇ, ಅದ್ರ ಮೇಲೆ ನಮಗೆ ಇಷ್ಟು ವರ್ಷದ ಒಂದು ಗೌರವ ಇದೆ. ಈಗಲೇ ನಾವು ಅದನ್ನು ಬಿಟ್ಟು ಕೊಡಬೇಕಂದ್ರೆ ಅದು ಸ್ವಲ್ಪ ಕಷ್ಟದ ಕೆಲಸ ಆಗುತ್ತದೆ. ಅನೇಕರು ಅದರ ಬಗ್ಗೆ ಹಳೆಗನ್ನಡದಲ್ಲಿ ಬೋಧನೆ ಮಾಡುವುದಿರ್ಬೋದು, ಅಥವಾ ಅದರ ಗಮಕದಲ್ಲಿ ಓದುವುದಿರ್ಬೋದು, ಅಥವಾ ಸಾಹಿತ್ಯ ಇರ್ಬೋದು, ಪುಸ್ತಕ ರಚನೆ ಮಾಡುವುದಿರ್ಬೋದು. ಹೀಗೆ ಅನೇಕರು ಒಬ್ಬೊಬ್ಬರು ಒಂದೊಂದು ರೀತಿಯ ಒಂದು ಪ್ರತಿಭೆಯನ್ನು ಹೊಂದ್ಕೊಂಡು ಬಂದಿದ್ದಾರೆ. ಯಾವುದರಲ್ಲಿ? ಈ ಸಿರಿಗನ್ನಡದಲ್ಲಿ. ಆದರೆ ಈ ಮಧ್ಯದಲ್ಲಿ ಏನಾಗ್ಬಿಡ್ತು, CBSE board ಈ ರೀತಿಯಾಗಿ ಕೋರ್ಸ್ ಎ ಮತ್ತು ಕೋರ್ಸ್ ಬಿ ಅಂತ ಕೊಟ್ಟಾಗ ಕೆಲವೊಂದು ಸಲ ಒಂಥರ ಆಘಾತವಾಗುವಂಥ ಒಂದು ಸನ್ನಿವೇಶಗಳು ಒದಗಿಬಿಡತ್ತೆ. ಅಂದರೆ ಸಿರಿಗನ್ನಡ ಆದರೆ ಅದು ನಮ್ಮದು, ಸ್ಟ್ಯಾಂಡರ್ಡ್ ಇದೆ, ಇದು ನಮ್ಮೊಂದಿಗೆ ಇರುತ್ತದೆ ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿದೆ. ನನ್ನದು ಅಭಿಪ್ರಾಯ ಕೂಡ ಅದೇ ಆಗಿರುತ್ತದೆ. ಯಾಕಂದ್ರೆ ನಾನು ಕೂಡ ಅದಕ್ಕೆ ಬೆಂಬಲವನ್ನು ನೀಡ್ತಾ ಇದ್ದೀನಿ. ಹಾಗಂತ ಹೇಳಿ ನಾವು ಕೋರ್ಸ್ ಬಿ ತಿಳಿಗನ್ನಡ ಅದು ಬೇಡ ಅಂತ ಹೇಳಲಿಕ್ಕಾಗಲ್ಲ, ಅದು ಕೂಡ ನಮಗೆ ಬೇಕಾಗುತ್ತದೆ. ಅದಕ್ಕೆ ಏನಂದರೆ ಆಯ್ಕೆ ನಿಮ್ಮದು. ಯಾಕೆ ಅಂತ ಹೇಳಿದರೆ, ಇದು ಈಗ ದೇಶದಲ್ಲಿ ಅನೇಕ ಭಾಷೆಗಳು, ಜಗತ್ತಿನಲ್ಲಿ ಅನೇಕ ಭಾಷೆಗಳು ನಶಿಸಿ ಹೋಗ್ಬಿಟ್ಟು, ಕಾಣಿಸ್ತೇ ಇಲ್ಲ ನಮಗೆ. ಯಾಕಾಗಿ, ಯಾಕೆ ಇರಬಹುದು ಅಂದರೆ, ಯಾವ ಭಾಷೆಯನ್ನು ನಾವು ಹೆಚ್ಚು ಬಳಸ್ತೀವೋ ಅದು ಬಳಕೆಯಲ್ಲಿ ಇರುತ್ತದೆ. ಯಾವ ಭಾಷೆಯನ್ನು ನಾವು ಬಳಸುವುದಿಲ್ಲವೋ ಅದು ಬಳಕೆಯಿಂದ ಕಡಿಮೆ ಆಗ್ಬಿಡುತ್ತದೆ, ನಶಿಸಿ ಹೋಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ನಮ್ಮ ಭಾಷೆ ಆದಷ್ಟು ಸರಳವಾದಷ್ಟು ಅದು ದೀರ್ಘಾವಧಿ, ಅಂದರೆ ಯಾವಾಗಲೂ ಎವರ್ಗ್ರೀನ್ ಆಗಿ ಇರುತ್ತದೆ. ಭಾಷೆ ಕಠಿಣವಾದಷ್ಟು ಅದರಿಂದ ಕಡಿಮೆ ಆಗ್ತಾ ಹೋಗುತ್ತದೆ. ಮಕ್ಕಳ ಸಂಖ್ಯೆ ಇರ್ಬೋದು, ಶಿಕ್ಷಕರ ಸಂಖ್ಯೆ ಇರ್ಬೋದು, ಯಾವುದೇ ಸಂಖ್ಯೆಯಾಗಿರ್ಬೋದು. ಪ್ರಪಂಚದಲ್ಲಿ ಅನೇಕ ಭಾಷೆಗಳು ನಶಿಸಿ ಹೋಗಿದಾವೆ, ಈಗ ಬಳಕೆಯಲ್ಲಿ ಇಲ್ಲವು. ಯಾಕಂದ್ರೆ ಇದೇ ಕಾರಣ, ಬಳಸುವುದಿಲ್ಲ ನಾವು, ಸಕಾಲಕ್ಕೆ ತಕ್ಕಂತೆ ನಾವು ಬಳಸುವುದಿಲ್ಲ. ಭಾಷೆಯನ್ನು ನಾವು ಬಳಸಬೇಕಾಗುತ್ತದೆ. ಬಳಸಲಿಲ್ಲ ಅಂತ ಹೇಳಿದ್ರೆ ಅದು ನಶಿಸಿ ಹೋಗುವ ಸಾಧ್ಯತೆ ಇರುತ್ತದೆ. ಹಂಗಂತ ತಿಳಿಗನ್ನಡ ಬಂದಿದೆ, ಸಿರಿಗನ್ನಡ ನಶಿಸಿ ಹೋಗುತ್ತದೆ, ನಾಶವಾಗುತ್ತದೆ ಅನ್ನುವ ಮಾತು ತಪ್ಪಾಗ್ಬಿಡುತ್ತದೆ. ನಾವು ಭಾಷೆಯನ್ನು ಎಷ್ಟು ಸರಳವಾಗಿ ಗೊಳಿಸ್ತಾ ಹೋಗ್ತೀವೋ ಭಾಷೆ ಅಷ್ಟು ಬೆಳೀತಾ ಹೋಗುತ್ತದೆ. ಇಲ್ಲಾಂದ್ರೆ ಅದು ಕೂಡ ಹಾಗೆ ಆಗ್ಬಿಡುತ್ತದೆ. ಅನೇಕ ಭಾಷೆಗಳನ್ನು ನಾವು ನೋಡ್ತೀವಿ, ಮಕ್ಕಳ ಸಂಖ್ಯೆ ಕಡಿಮೆ ಇರುತ್ತದೆ. ನಾನಿಲ್ಲಿ ಯಾವುದೇ ಒಂದು ಭಾಷೆಯನ್ನು ತೆಗೆದುಕೊಳ್ಳಿಕ್ಕೆ ಹೋಗಲ್ಲ. ಭಾಷೆ ಅದು ತುಂಬ ಮಕ್ಕಳು ಕಡಿಮೆ ಇರ್ತಾರೆ, 4-5 ಒಂದು ತರಗತಿಯಲ್ಲಿ 4ರಿಂದ 5-6 ಮಕ್ಕಳು ಇರ್ತಾರೆ. ಯಾಕೆ? ಆ ಭಾಷೆ ಓದ್ಲಿಕ್ಕೆ ಬರಲ್ಲ, ಮಾತನಾಡುವ ಭಾಷೆನೂ ಆಗಿರುವುದಿಲ್ಲ. ಭಾಷೆ ಬರೀಲಿಕ್ಕೆ ಬರಲ್ಲ, ಓದ್ಲಿಕ್ಕೆ ಬರಲ್ಲ, ಮಾತನಾಡುವ ಭಾಷೆ ಆಗಿರುವುದಿಲ್ಲ. ಹಾಗಿರುವಾಗ ಅದೇನಾಗುತ್ತದೆ? ಭಾಷೆ ಮಕ್ಕಳ ಸಂಖ್ಯೆ ಕಡಿಮೆ ಆಗುತ್ತಾ ಹೋಗುತ್ತದೆ. ಎಷ್ಟು ಸರಳ ಸಂಕೇತವಾಗಿರುತ್ತದೆಯೋ ಅದನ್ನು ಎಲ್ಲರೂ ಕಲೀಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಎಲ್ಲರೂ ನಮ್ಮ ಭಾಷೆಯನ್ನು ಮಾತನಾಡ್ತಾ ಇದ್ದಾರೆ ಅಂದ್ರೆ ಅದು ಸರಳವಾಗಿದೆ ಅಂತ ಅರ್ಥ. ಹಾಗಿದ್ರೆ ಅದು ಎಲ್ಲರೂ ಅದನ್ನು ಇಷ್ಟಪಟ್ಟಿದ್ದಾರೆ ಅಂತ ಅರ್ಥ. ಇಷ್ಟಪಡಬೇಕಾಗುತ್ತದೆ ಎಲ್ಲರೂ. ಜನ ಹೆಚ್ಚು ಅದನ್ನು ಬಳಸ್ತಾ ಬಳಸ್ತಾ ಹೋದ ಹಾಗೆ ನಮ್ಮ ಭಾಷೆ ಅನ್ನೋದು ಅದು ದೊಡ್ಡದಾಗಿ ಬೆಳೆಯುತ್ತದೆ, ವಿಸ್ತಾರವಾಗಿ ಬೆಳೆಯುತ್ತದೆ, ಪ್ರಪಂಚದ ತುಂಬ ಬೆಳೀತಾ ಹೋಗುತ್ತದೆ. ಯಾವಾಗ? ಭಾಷೆ ಸರಳವಾಗಿದ್ದಾಗ. ಭಾಷೆ ಕಠಿಣವಾಗಿದ್ದಾಗ ಅದು ಬೆಳೆಯುವುದಿಲ್ಲ. ಅದಕ್ಕೋಸ್ಕರ ನಾವು ಏನ್ ಮಾಡಬೇಕಾಗುತ್ತದೆ ಅಂದ್ರೆ, ಆಯ್ಕೆ ನಿಮ್ಮದಿದೆ, ನೀವು ಸಿರಿಗನ್ನಡನಾದ್ರೂ ತೆಗೊಳ್ಳಿ, ತಿಳಿಗನ್ನಡ ಆದ್ರೂ ತೆಗೆದುಕೊಳ್ಳಿ, ಆದರೆ ಭಾಷೆ ಉಳಿಬೇಕು, ಕನ್ನಡ ಭಾಷೆ ಉಳಿಬೇಕು. ನಾವು ನಮ್ಮ ಈಗ ನಾವೇ ಎಕ್ಸಾಂಪಲ್ಲು ಕೇಶಿರಾಜನ ಶಬ್ದಮಣ ದರ್ಪಣ ಓದಿದ್ದು, ಎಷ್ಟು ಸೂತ್ರಗಳಿದ್ವಿ, ಸಾಕಷ್ಟು ಸೂತ್ರಗಳು, ನಿಯಮಗಳು ಇರ್ಬೋದು, ಎಷ್ಟು ಆಪ್ಷನಲ್ ಮೇಜರ್ ಕನ್ನಡ ಅದು ನಮಗೆ. ಇವತ್ತು ನನ್ನನ್ನೇ ನಾನು ತೆಗೆದುಕೊಂಡ್ರೆ ಉದಾಹರಣೆ, ಏನಾದ್ರಿಂದ ನನಗೆ ಪ್ರಯೋಜನ ಆಯಿತು, ಯಾಕೆ ನಾನು ಅಷ್ಟು ಡಿಫಿಕಲ್ಟ್ ಆಗಿ ಓದಿ?
ಹಾಗಿದ್ರೆ ಸರಳವಾಗಿ ಓದಿದ್ರೆ ನಾನಿವತ್ತು ಕನ್ನಡ ಟೀಚರ್ ಆಗ್ತಿರ್ಲಿಲ್ವೇ? ಖಂಡಿತ ಆಗ್ತಿದ್ದೆ. ಯಾಕಂದ್ರೆ ಭಾಷೆ ಇನ್ನೂ ಸರಳವಾಗಿದ್ದರೆ ಇನ್ನಷ್ಟು ನಾನು ಎತ್ತರಕ್ಕೆ ಬೆಳೀತಿದ್ದೆ ಅಲ್ವಾ? ಆಪ್ಷನಲ್ ಕನ್ನಡ ಅದು ಮೇಜರ್ ಎಷ್ಟು ಡಿಫಿಕಲ್ಟ್ ಕನ್ನಡ, ಅಷ್ಟೊಂದು ನಾವು ಯಾಕೆ ಅಷ್ಟು ಪ್ರೆಷರ್ ಕೊಟ್ಟಿವಿ ತಲೆಗೆ? ಅಷ್ಟು ಅವಶ್ಯಕತೆ ಇತ್ತಾ? ಅನೇಕರು ಮೇಜರ್ ಆಪ್ಷನಲ್ಲೇ ಮಾಡಲಿಲ್ಲ. ಹಾಗಿದ್ರೆ ಕನ್ನಡ ಶಿಕ್ಷಕರಾಗ್ತಾ ಇಲ್ಲವೇ? ಆಗ್ಬೋದು, ಅದರಲ್ಲೇನು ತಪ್ಪೇನಿಲ್ಲ. ಹೀಗೆ ಡಿಫಿಕಲ್ಟ್ ಇದ್ರೆ ಮಾತ್ರ ಭಾಷೆ ಉಳಿಯುತ್ತದೆ, ಸರಳವಾಗಿದ್ರೆ ಭಾಷೆ ಹೊರಟೋಗುತ್ತದೆ, ಅದು ತಪ್ಪಾಗುತ್ತದೆ. ಈಗ ನಮಗೆ ನಮ್ಮನ್ನೇ ನಾವು ಆಲೋಚನೆ ಅವಲೋಕನ ಮಾಡಿಕೊಂಡ್ರೆ ನಾವು ಅಷ್ಟು ಡಿಫಿಕಲ್ಟ್ ಆಗಿತ್ತು, ಅಷ್ಟು ಸಂಧಿ ಸಮಾಸಗಳು ಏನೆಲ್ಲ ಓದ್ಬಿಟ್ಟಿವಿ, ಏನೆಲ್ಲ ಕಲ್ತೀವಿ, ಅದು ಯಾವುದು ಇವತ್ತು ಕೆಲವೊಂದು ಸಲ ಕೆಲವೊಂದು ಭಾಗಗಳು ವಿಭಾಗಗಳು ಅದು ಕಾರ್ಯರೂಪಕ್ಕೆ ಬರಲೇ ಇಲ್ಲ. ನಾವು ಬರೆಯುವಂಥ ಸಾಹಿತ್ಯ ಇರ್ಬೋದು ಅಥವಾ ನಾವು ಬರೆಯುವಂಥ ಲೇಖನ ಯಾವುದೇ ಇರ್ಬೋದು, ತುಂಬ ಕಠಿಣವಾಗಿದ್ರೆ ಅದನ್ನು ಯಾರೂ ಓದಲ್ಲ. ಈಗ ನಾವು ಮಾತನಾಡುವಾಗಲೂ ಅಷ್ಟೇ, ತುಂಬ ಹೊಡೆದ ಹಾಗೆ ಇದ್ರೆ ಅಥವಾ ತುಂಬ ಹರ್ಟ್ ಹಾಗೆ ಇದ್ರೆ ಅದೇನಾಗುತ್ತದೆ, ಜನ ಅದನ್ನು ಲೈಕ್ ಮಾಡೋದಿಲ್ಲ. ತುಂಬ ಸರಳವಾಗಿ, ಸಾಫ್ಟ್ ಆಗಿ, ಮೃದುವಾಗಿ ಇದ್ದಾಗ ಜನ ಎಲ್ಲರೂ ಅದನ್ನು ಇಷ್ಟಪಡ್ತಾರೆ, ಲೈಕ್ ಮಾಡ್ತಾರೆ. ಹಾಗೆಯೇ ಭಾಷೆನೂ ಕೂಡ ಹಾಗೆ, ಎಲ್ಲರೂ ಎಲ್ಲವನ್ನೂ ಇಷ್ಟಪಡುವುದಿಲ್ಲ. ಕೆಲವೊಬ್ಬರು ಕೆಲವೊಬ್ಬರನ್ನು ಇಷ್ಟಪಡುತ್ತಾರೆ. ಎಲ್ಲವನ್ನೂ ಎಲ್ಲರೂ ಇಷ್ಟಪಡಬೇಕಂತ ಯಾರು ಯಾರು ಹೇಳ್ತಾ ಇಲ್ಲ. ಅವರವರ ಅಭಿಪ್ರಾಯಕ್ಕೆ ಅವರವರ ಇಚ್ಛೆಗೆ ಬಿಟ್ಟಿರುವಂಥದ್ದು. ಹಾಗಾಗಿ ಈ ಸಿರಿಗನ್ನಡ ಮತ್ತು ತಿಳಿಗನ್ನಡದಲ್ಲಿ ಅನೇಕ ತಪ್ಪು ಕಲ್ಪನೆಗಳು ಬರ್ತಾ ಇದ್ದಾವೆ. ಈಗ ನಾನು ಸಾಮಾನ್ಯವಾಗಿ ಒಂದು ವೀಕ್ನಿಂದ ಒಂಥರ ಸರ್ವೆ ಥರ ಮಾಡಿದಾಗ ಅನೇಕ ಒಂದು ಹೆಸರುವಾಸಿಯಾಗಿರುವಂಥ ಶಾಲೆಗಳಲ್ಲಿರುವಂಥವರೇ ಪ್ರಾಂಶುಪಾಲರು ಇರ್ಬೋದು ಅಥವಾ ಮುಖ್ಯಸ್ಥರು ಇರ್ಬೋದು, ಯಾರೇ ಇರ್ಬೋದು, ಅವ್ರುಗಳೇ ಅದನ್ನು ಇಷ್ಟಪಡ್ತಾ ಇದ್ದಾರೆ. ತಿಳಿಗನ್ನಡ ಬಂದಿದ್ದು ತುಂಬ ಖುಷಿ ಆಯಿತು. ತಿಳಿಗನ್ನಡ ಮಾಡಿರುವಂಥ ಒಂದು ಟೀಮಿಗೆ ಕಂಗ್ರ್ಯಾಚುಲೇಷನ್ ಹೇಳೋದು ಅಥವಾ ಬೋರ್ಡ್ಗೆ ಕಂಗ್ರ್ಯಾಚುಲೇಷನ್ ಹೇಳೋದು ಹೇಳ್ತಾ ಇದ್ದಾರೆ ಅಂದಾಗ ಅದು ತಪ್ಪಲ್ಲ. ಯಾಕೆ ಅಂತ ಹೇಳಿದ್ರೆ, ಈಗ ಈ ಭಾಷೆಯಲ್ಲಿ ತಿಳಿಗನ್ನಡ ಸಿರಿಗನ್ನಡ ಅನ್ನೋದೇನಿರುವುದಿಲ್ಲ. ಅದನ್ನು ಉಳಿಸ್ಬೇಕು, ಬೆಳೆಸ್ಬೇಕಂತ ನಾವು ಹೊರಟ್ರೆ ಹೇಗಾದ್ರೂ ನಾವು ಉಳಿಸ್ಬೋದು. ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಇವತ್ತು ನಾವು ಕನ್ನಡವನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಯಾಕಾಗಿ ಎಲ್ಲರೂ ಇಷ್ಟಪಡ್ಬೇಕಲ್ವಾ? ಎಲ್ಲರಿಗೂ ನಾವೊಂದು ಈಗ ಒಂದು ಸ್ಟೇಜಲ್ಲಿ ಹೋಗಿ ಒಂದು ಭಾಷೆ ಒಂದು ನಾವೊಂದು ಲ್ಯಾಂಗ್ವೇಜ್ ಅಲ್ಲಿ ಅದನ್ನು ಮಾತಾಡ್ತಾ ಇದೀವಿ ಅಂದ್ರೆ ಯಾವುದೋ ಒಂದು ವಿಷಯವನ್ನು ಅದು ಎಲ್ಲರಿಗೂ ತಿಳಿದ್ರೆ ಆ ಸಭೆಯಲ್ಲಿ ಎಲ್ಲರಿಗೂ ಚಪ್ಪಾಳೆ ಬರ್ತಾರೆ. ಕೆಲವೊಬ್ಬರಿಗೆ ಮಾತ್ರ ತಿಳಿತೈತಿ, ಕೆಲವೊಬ್ಬರಿಗೆ ತಿಳಿಯೋದೇ ಇಲ್ಲ, ಆಗ ಚಪ್ಪಾಳೆ ಬರುವುದಿಲ್ಲ, ಯಾಕಂದ್ರೆ ಅವರಿಗೆ ಅರ್ಥ ಆಗ್ಲಿಲ್ಲ.
ಈಗ ನಮಗೆ ಇಂಗ್ಲಿಷ್ ಅರ್ಥ ಆಗೋದಿಲ್ಲ ಕೆಲವೊಂದು ಸಲ. ಆಗ ನಾವೇನು ಮಾತಾಡ್ಲಿಕ್ಕಲ್ಲ, ಕೆಲವೊಬ್ರು ನಗ್ತಾರೆ, ಕೆಲವೊಬ್ರು ಚಪ್ಪಾಳೆ ಹಾಕ್ತಾರೆ, ಸಿಳ್ಳೆ ಹೊಡಿತಾರೆ, ಏನೇನೋ ಮಾಡ್ತಾರೆ. ನಾವೇನು ಮಾಡಲ್ಲ, ಸುಮ್ಮನೆ ಇರ್ತೀವಿ. ಅಂದ್ರೆ ನಮ್ಗೆ ಆ ಭಾಷೆ ಅರ್ಥ ಆಗ್ಲಿಲ್ಲಲ್ಲ. ಹಾಗೆ ಭಾಷೆ ಅರ್ಥ ಆಗ್ಬೇಕಾಗುತ್ತದೆ. ಅನೇಕ ಶಾಲೆಗಳಲ್ಲಿ ಇದನ್ನ ಇಷ್ಟಪಟ್ಟಿದ್ದಾರೆ. ಯಾಕೆ ಇಷ್ಟಪಟ್ಟಿದ್ದಾರೆ ಅಂದ್ರೆ, ಈಗಾಗಲೇ ನಾವು ಆಂಧ್ರ ಪ್ರದೇಶ ಇರ್ಬೋದು, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಅನೇಕ ರಾಜ್ಯಗಳಲ್ಲಿ ಅವರು CBSE second language ಆಗಿ ತೆಗೆದುಕೊಂಡಿದ್ದಾರೆ. ಆ ರಾಜ್ಯದ ಭಾಷೆಯನ್ನು ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ತೆಗೆದುಕೊಂಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಮಾತ್ರ ಅದು ಫಸ್ಟ್ ಲ್ಯಾಂಗ್ವೇಜ್ ಆಗಿ ಇತ್ತು. ಯಾಕಂದ್ರೆ ಆ ಒಂದು ಸಂದರ್ಭದಲ್ಲಿ ಆ ದಿನ ಅವರಿಗೆ ಅದು ಗೊತ್ತಾಗ್ಲಿಲ್ಲೇನೋ ಇಡ್ಲಿಕ್ಕೆ, ಈ ಬುಕ್ ಇದು ಇತ್ತೋ ಇಲ್ಲೋ ಗೊತ್ತಾಗ್ಲಿಲ್ಲೇನೋ, ಅಥವಾ ಒಂದು, ಅಥವಾ ಗೊತ್ತಿದ್ದು ತಪ್ಪು ಮಾಡಿದ್ರು ಅಥವಾ ಗೊತ್ತಿಲ್ಲದ ತಪ್ಪು ಮಾಡಿದಾರೋ ಅದು ಗೊತ್ತಿಲ್ಲ. ಹಾಗೆಯೇ ನಾವುಗಳು ಮುಂದುವರಿಸ್ಕೊಂಡು ಬಂದಿದ್ದೀವಿ. ಹಾಗಾಗಿ ಅನೇಕರ ವಾದದಲ್ಲಿ ತಿಳಿಗನ್ನಡ ಓಕೆ, ಯಾಕಂದ್ರೆ ಮಕ್ಕಳಿಗೆ ಸರಳವಾಗಿರಬೇಕಲ್ಲ. ಈಗ ನಾವು ಕೆಲವೊಂದು ಸಲ ನಮ್ಮ ದೃಷ್ಟಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ನಮ್ಮ ದೃಷ್ಟಿಯಲ್ಲಿ ಆದ್ರೆ ನಾವು ಆಪ್ಷನಲ್ ಮೇಜರ್ ಓದಿದ್ದೀವಿ, ನಮಗೆ ಹಳೆಗನ್ನಡ ಓದ್ಲಿಕ್ಕೆ ಬರುತ್ತದೆ, ಅದು ಸ್ಟ್ಯಾಂಡರ್ಡ್ ಇದೆ. ಅಥವಾ ನಾವು ಆಪ್ಷನಲ್ ಮೇಜರ್ ಓದಿದವರು, ಅದು ಎಲ್ಲಿ ನಮ್ಮ ಸ್ಟ್ಯಾಂಡರ್ಡ್ ಕಡಿಮೆ ಆಗ್ಬಿಡುತ್ತೆ, ಏನೆಲ್ಲ ನಾವು ಯೋಚನೆ ಮಾಡ್ತೀವಿ. ಆದರೆ ಮಗುವಿನ ಸ್ಥಿತಿ ನೋಡ್ಬೇಕಲ್ಲ. ಮಗು ಯಾವುದೇ ರೀತಿಯ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮಗು MA B.Ed ಅಲ್ಲ, ಮಗು PhD ಅಲ್ಲ, ಮಗು ಸಾಹಿತ್ಯ ಅಲ್ಲ, ಚಿಕ್ಕ ಮಗು ಅದು. ಅದಕ್ಕೆ ನಾವು ಕಲಿಸ್ಬೇಕಂತ ಹೋದಾಗ ಅದು ಸರಳವಾಗಿದ್ರೆ ಇಷ್ಟಪಡುತ್ತದೆ. ನಾವೇ ನೋಡಿ, ತರಗತಿಯಲ್ಲಿ ಒಬ್ರು ಯಾರಾದ್ರೂ ಗದರಿಸ್ಬಿಟ್ರೆ ಮಗು ನಮ್ಮನ್ನು ಇಷ್ಟಪಡೋದಿಲ್ಲ. ನಾವು ಪ್ರೀತಿಯಿಂದ ಹೇಳ್ಕೊಟ್ಟು ಸರಳವಾಗಿ ಹೇಳ್ಕೊಟ್ರೆ ಮಗು ನಮ್ಮನ್ನು ಖಂಡಿತವಾಗಿ ಇಷ್ಟಪಡುತ್ತದೆ. ಹಾಗೆ ಲ್ಯಾಂಗ್ವೇಜು ಕೂಡ ಹಾಗೆ, ಭಾಷೆನೂ ಕೂಡ ಹಾಗೆ ಹಾಗೆ ಮಾಡಬೇಕಾಗುತ್ತದೆ. ನಾವು ಅನೇಕ ಶಾಲೆಗಳಲ್ಲೆಲ್ಲ ನಾವು ತಿಳಿಗನ್ನಡನೆ ತೆಗೆದುಕೊಳ್ಳಬೇಕು. ಈಗಾಗಲೇ ನನಗಂತೂ ಒಂದು ಹತ್ತಾರು ಕಾಲ್ಗಳು ಬಂದಿದ್ದು, ಮೇಡಮ್ ನಾವು ಈ ವರ್ಷನೇ ತಿಳಿಗನ್ನಡ ಮಾಡಬಹುದಾ ಅಂತ ಕೇಳ್ತಾ ಇದ್ದಾರೆ. ಖಂಡಿತ ಹೌದು, ಮಾಡ್ಬೋದು. ನಮಗೆ ಶಾಂಪಲ್ ಪೇಪರ್ ಬರುತ್ತದೆಯಾ? ಖಂಡಿತ ಬರುತ್ತದೆ. ಯಾಕಂದ್ರೆ ಬೋರ್ಡ್ ಕೊಟ್ಟಿದೆಯಾ ಅಂದಮೇಲೆ ಬಂದೇ ಬರುತ್ತದೆ. ಇಲ್ಲ ಫೈನಲ್ ಪೇಪರ್ ಬರುತ್ತದೆಯಾ? ಖಂಡಿತ ಬರುತ್ತದೆ. ನೀವು ಈ ವರ್ಷನೇ ಮಾಡ್ತಾ ಇದ್ದೀರ ಅಂದ್ರೆ ನಿಮ್ಗೆ ಇನ್ನೂ ಕಂಗ್ರಾಚುಲೇಷನ್, ಬೋರ್ಡ್ ಕೂಡ ತಪ್ಪೇನಿಲ್ಲ, ಮಾಡ್ಬೋದು. ಹಾಗಂತ ಸಿರಿಗನ್ನಡನೇ ನೀವು ಯಾವಾಗಲೂ ಮುಂದುವರಿಸ್ತೀರಾ, ಅದು ಕೂಡ ಓಕೆ, ಏನು ತಪ್ಪೇನಿಲ್ಲ, ಮಾಡ್ಬೋದು. ಈಗ ಅನೇಕ ಶಾಲೆಗಳಲ್ಲಿ ಅಂದ್ರೆ ಹೀಗೆ, ಈಗಂದ್ರೆ ಬೇರೆ ಬೇರೆ ರಾಜ್ಯದಲ್ಲೆಲ್ಲ ಈ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಅದನ್ನು ಇಟ್ಕೊಂಡಾಗ, ಸೆಕೆಂಡ್ ಲ್ಯಾಂಗ್ವೇಜ್ ಬುಕ್ ಇದ್ದು ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಅದು ಇಟ್ಕೊಂಡಾಗ ಅದು ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲಲ್ಲ. ನಮಗೆ ಗೊತ್ತಿಲ್ಲ ಆಗಿತ್ತೇನೋ, ನಾವು ಫಸ್ಟ್ ಲ್ಯಾಂಗ್ವೇಜ್ ಇಟ್ಬಿಟ್ಟಿದೀವಿ, ಇಡಬಾರ್ದಿತ್ತು ಆ್ಯಕ್ಚುಲಿ, ಅದು ತಪ್ಪದು.
ಅನೇಕರು ಅದಕ್ಕೆ ಪ್ರಶ್ನೆ ಮಾಡಿದ್ದಾರೆ. ಎಷ್ಟು ನಾನು ಮೊನ್ನೆ ಒಬ್ಬರು ಪ್ರಾಂಶುಪಾಲರಿಂದ ಕೇಳಿದ್ದು ನಾನು, ಕರ್ನಾಟಕದಲ್ಲಿ ಕನ್ನಡಿಗರ ಮಕ್ಕಳು ಯಾಕೆ ಹಿಂದಿ ತೆಗೆದುಕೊಳ್ಳುತ್ತಾರೆ, ಅವರು ಮದರ್ ಟಂಗ್ ಕನ್ನಡ ಅಲ್ಲವೇ, ಅದನ್ನು ಯಾಕೆ ತೆಗೆದುಕೊಳ್ಳುವುದಿಲ್ಲ ಅಂತ ಒಬ್ಬರು ಪ್ರಶ್ನೆ ಮಾಡಿದರು. ನಾನು ಹೇಳಿದೆ, ಯಾಕೆಂದರೆ ಒಂದು ಸ್ಟ್ಯಾಂಡರ್ಡ್ ನೋಡ್ತಾರೆ ಮೇಡಮ್, ಹಿಂದಿ ಸ್ಟ್ಯಾಂಡರ್ಡ್ ಇದೆ ಅನ್ನೋದು ಅವರ ಒಂದು ಅಭಿಪ್ರಾಯ ಇರಬಹುದು, ಇಲ್ಲವೇ ಭಾಷೆ ಕಠಿಣವಾಗಿದೆ ಅನ್ನೋ ಒಂದು ಅಭಿಪ್ರಾಯನೂ ಕೂಡ ಇರಬಹುದು. ಯಾವುದೋ ಒಂದು ಅಭಿಪ್ರಾಯ ಉದ್ದೇಶವನ್ನು ಇಟ್ಟುಕೊಂಡು ಅವರು ತೆಗೆದುಕೊಳ್ಳುತ್ತಾರೆ. ಅದಕ್ಕೆ ಅವ್ರು ಹೇಳ್ತಾ ಇದ್ರು, ಕರ್ನಾಟಕದಲ್ಲಿ ಕನ್ನಡ ಆಪ್ಷನ್, ಕನ್ನಡವನ್ನೇ ತೆಗೆದುಕೊಂಡ್ರೆ ಒಳ್ಳೇದಲ್ಲ ಮಕ್ಕಳಿಗೆ ಅಂತ ಅವ್ರು ಹೇಳ್ತಿದ್ರು. ಅಂದ್ರೆ ಬೇರೆಯವರು ಬಂದವರು ಕನ್ನಡ ಮೇಲೆ ಅಭಿಮಾನ ಗೌರವ ತೋರಿದಾಗ ನಾವು ಇಲ್ಲೇ ಇದ್ದು ಅದು ಬೇಡ ಇದು ಬೇಡ ಅಂದ್ರೆ ಹೇಗೆ, ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನೋದು ನನ್ನ ಒಂದು ಅಭಿಪ್ರಾಯವಾಗಿರುತ್ತದೆ. ಅದಕ್ಕೋಸ್ಕರ CBSE board ಏನು ಮಾಡಿದೆ ಅಂದರೆ, ಆಯ್ಕೆ ನಿಮ್ಮದು ಅಂತ ಹೇಳಿದೆ. ಹಾಗಿದ್ರೆ ನಾವು ಆಯ್ಕೆ ನಮ್ಮದೇ ಇರಲಿ, ನಾವು ಸಿರಿಗನ್ನಡನಾದರೂ ತೆಗೆದುಕೊಳ್ಳೋಣ, ತಿಳಿಗನ್ನಡನಾದರೂ ತೆಗೆದುಕೊಳ್ಳೋಣ, ಒಟ್ಟಿನಲ್ಲಿ ಭಾಷೆಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯವಾಗಿರುತ್ತದೆ. ಮಕ್ಕಳಿಗೆ ಕನ್ನಡವನ್ನು ನಾವು ಕಲಿಸೋಣ, ಉಳಿಸೋಣ, ಬೆಳೆಸೋಣ. ದೇಶದಾದಂಥ ಪ್ರಪಂಚದಾದಂಥ ಕನ್ನಡ ಎಲ್ಲರೂ ತಿಳಿಯುವಂಥ ಭಾಷೆ ಆಗಲಿ, ಅದು ಎಲ್ಲರಿಗೂ ಗೊತ್ತಿರುವಂಥ ಭಾಷೆ ಆಗಲಿ, ಆ ಭಾಷೆ ಮೇಲೆ ಎಲ್ಲರಿಗೂ ಗೌರವ ಇರಲಿ, ಪ್ರೀತಿ ವಿಶ್ವಾಸ ಎಲ್ಲರಲ್ಲಿ ಮೂಡಿ ಬರಬೇಕಂದ್ರೆ ಭಾಷೆ ಸರಳವಾಗಿರಬೇಕು ಅಂತ ಹೇಳ್ತಾ ಇವತ್ತಿನ ಒಂದು ಆಯ್ಕೆ ನಿಮ್ಮದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.